ಹಿಂದೂ ಧಾರ್ಮಿಕ ಸಂಸ್ಥೆ ಮತ್ತು ಧರ್ಮದ ದತ್ತಿ ತಿದ್ದುಪಡಿ ವಿಧೇಯಕ ಮಾಡಿದ್ದಾರೆ. ಮುಜರಾಯಿ ಇಲಾಖೆಗೆ ದೇಗುಲಗಳು ನೀಡುತ್ತಿದ್ದ ಆದಾಯದ ಹಣ ದ್ವಿಗುಣ. ಯಾಕಪ್ಪ ದೇವ್ರ ದುಡ್ಡೇ ಬೇಕಾ ನಿಮ್ಮ ಸರ್ಕಾರಕ್ಕೆ?
ಗೋವಿಂದಾಹ ಗೋವಿಂದಾಹ.
ಇನ್ಯಾವ ದುಡ್ಡು ಇಲ್ವಾ ನಿಮ್ಮ ಹತ್ರ? ಗತಿನೇ ಇಲ್ಲ ನಿಮ್ಮ ಹತ್ರ. ಹಂಗಾರೆ ದೇವ್ರ ಕಾಸೇ ಬೇಕಾ?
ಎಲ್ಲಿ ಜಾ
ಮಗ ತಟ್ಟೆ ಕಾಸು, ಉಂಡಿ ಕಾಸು, ಥ್ವ.
ನಿನ್ ನೋಡಿದ್ರೆ ನನಗೆ ಅಯ್ಯೋ ಅನ್ಸುತ್ತೆ ಕಣ.
ಯಾಕೆ ಸರ್?
ಮತ್ತೆ ಯಾಕೆ ಬೇಕು ನಿಮಗೆ? ದೇವರನ್ನೇ ನಂಬದ ಗಿರಾಕಿಗಳಿರುವಂಥ ಈ ಸಂದರ್ಭದಲ್ಲಿ ಆ ದೇವರ ದುಡ್ಡಿಗೆ ಯಾಕೆ ಬಾಯಿ ಬಾಯಿ ಬಿಚ್ಕೊಂಡು ಜೊಲ್ ಸುರಿಸ್ತೀರಿ? ಯಾಕಪ್ಪ ಸುರಿಸ್ಬೇಕು?
ಕೈ ಮುಗಿಬೇಕಾ ಕುಂಕುಮ ಇಟ್ಕೊಳ್ಬೇಕಾ ಅಂತ ಯೋಚನೆ ಮಾಡ್ತಾರೆ.
ಹಾ ಹಾ ದೇವರೇ ಇಲ್ಲದ ರೀತಿ ವರ್ತನೆ ಮಾಡಿಕೊಂಡು ನಂಬಿಕೆ ಆಧಾರದಲ್ಲಿ ಅದು ಅವ್ರದ್ದು ಸರಿನೂ ಇರಬಹುದು, ನಾನು ಸರಿ ಇಲ್ಲ ಅಂತ ಹೇಳಕ್ಕಾಗಲ್ಲ.
ಹ್ಞೂ
ಮಾತಾಡ್ಕೊಂಡು ಹೋಗೋರು ಇಲ್ಲಿ ಮಾತ್ರ ಆದಾಯ ದ್ವಿಗುಣ ಮಾಡಿಕೊಂಡು ಜೊಲ್ ಸುರಿಸ್ಕೊಂಡು ನಿಂತ್ಕತ್ತೀರಲ್ಲ ದೇವ್ರ ಮುಂದೆ. ರಾಮ ಅಂದ ಕೂಡಲೇ ಎದ್ದು ಬಿದ್ದು ಪರಚಿ ಹೊಡೆದು ಹಲ್ಲು ದುರ್ಸೋರು. ಕಾ ದೇವರೆಲ್ಲ ಒಂದೇ ತಾನೆ, ಒಂದೊಂದು ರೂಪ ತಾನೆ.
ಹೌದು,
ಅದ್ಯಾಕೆ ಆ ದುಡ್ಡಿಗೆ ಜೊಲ್ ಸುರಿಸ್ತೀರಿ?
ನಾಗಮಣಿ ಮುಳುಗ್ ಹೋಯ್ತು ಕಣೆ, ನಮ್ಮ ಹಡಗು ಮುಳುಗ್ ಹೋಯ್ತು ಕಣೆ.
ಅದನ್ನು ಮುಟ್ಬಾರ್ದು.
ಬಿಟ್ಬಿಡಿ. ಏನು ಬೇಜಾನ್ ದುಡ್ಡಿದೆ ನಿಮ್ಗೇನು ಕೊರತೆ?
ಕಾಸಿಲ್ಲ ಅನ್ನೋಂಗೆ ಇಲ್ಲ.
ಏನೂ ಕೊರತೆ ಇಲ್ಲ ನಿಮ್ಮ ಹತ್ರ. ಹತ್ತು ಲಕ್ಷದಿಂದ ಒಂದು ಕೋಟಿ ಆದಾಯದ ದೇಗುಲಕ್ಕೆ ಐದು ಪರ್ಸೆಂಟ್ ಹಣ. Fair, this is a fair thing. But ಬೇರೆ ಧರ್ಮಗಳಲ್ಲೂ ಈ ರೀತಿ ದುಡ್ಡು ವಸೂಲಿ ಆಗತ್ತೆ, ಅದರ ಆದಾಯವೂ ಸರ್ಕಾರದ ಬೊಕ್ಕಸಕ್ಕೆ ಯಾಕೆ ಬರಬಾರ್ದು? ವೈ
ಹಾ, ಹೇಳ್ರಪ್ಪ, ಹೇಳ್ರು.
ಇದೇ ರೀತಿ ಯಾಕೆ ಫಿಕ್ಸ್ ಆಗಬಾರ್ದು? ಅದು ಸೆಕ್ಯುಲರ್ ಅಂದ ಮೇಲೆ ನೀವು ಎಲ್ಲರೂ ಸಮಾನರು ಅಂದ ಮೇಲೆ ಯಾಕೆ ಸಮಾನವಾಗಿ ಅದನ್ನು ನೋಡಬಾರ್ದು ನೀವುಗಳು? ಅಲ್ಲಿಂದನೂ ಆದಾಯ ಯಾಕೆ ತಗೋಬಾರ್ದು ನೀವು?
ದೇವಾಲಯ,
ವಸೂಲಿ ಆಗೋ ವಿವಿಯಲ್ಲ ಸಂಸ್ಥೆಗಳು ಕೆಲವು
ಹೌದು, ದೇವಸ್ಥಾನಕ್ಕೆ ಯಾಕೆ ಲಿಮಿಟ್ ಮಾಡಬೇಕು?
ಬೇರೆ ಬೇರೆ ಧರ್ಮಗಳಲ್ಲಿ, ಬರೀ ದೇವಸ್ಥಾನ ಒಂದೇ ಅಲ್ವಲ್ಲ, ಅದ್ಯಾಕೆ? ನಂಬರ್ ಟು, ಒಂದು ಕೋಟಿ ಆದಾಯಕ್ಕೆ ಬಂದು ಹತ್ತು ಪರ್ಸೆಂಟ್ ಅಂತೆ. ಓ, ಪರ್ಸೆಂಟೇಜ್ ಗಿರಾಕಿನ ಇದರಲ್ಲೂ?
ದೇವಸ್ಥಾನಕ್ಕೂ ಪರ್ಸೆಂಟೇಜ್
ಏ ದೇವ್ರ ಹತ್ರನೂ ಪರ್ಸೆಂಟಾ?
ಫೈವ್ ಟು ಟೆನ್ ಆಯಿತು ಸರ್.
ಹಾಂ, ನಾವಿಲ್ಲಿವರೆಗೂ ಫಾರ್ಟಿ ಪರ್ಸೆಂಟು ಫಿಫ್ಟಿ ಪರ್ಸೆಂಟು ಹೊಸ ಸರ್ಕಾರದ ತರ್ಟಿ ಅಂತೆ ತರ್ಟಿ ಫೈವ್ ಅಂತೆ ಅಂತೆಲ್ಲ ಬೈಕೊಂಡು ಓಡಾಡ್ತಿದ್ದಿದ್ದು ಕೇಳ್ತಿದ್ವಿ ಪರ್ಸೆಂಟ್ ವ್ಯವಹಾರ.
ಇದು ಅಫಿಷಿಯಲ್ ಸರ್,
ಗಾಡ್ ಹತ್ರನೂ ಪರ್ಸೆಂಟು, ಅವನ್ನೂ ಬಿಡಲ್ವಾ ನೀವು?
ಇದು ಅಫಿಷಿಯಲ್.
ನೋ ವೇ, ಚಾನ್ಸೇ ಇಲ್ಲ, ನೋ ವೇ.
ಓಕೆ, ಸಿ ಗ್ರೇಡ್ ದೇಗುಲದ ಅರ್ಚಕರು ಸಿಬ್ಬಂದಿಗೆ ವಿಮೆ ಸೌಲಭ್ಯ ಕೊಡಿ, ಯಾರು ಬೇಡ ಅಂತರು. ಹಾಗೇನೆ ಮುಸ್ಲಿಮು ಕ್ರಿಶ್ಚಿಯನ್ ಇದ್ರಲ್ಲೋ ಅಲ್ಲಿಂದ ದುಡ್ಡು ವಸೂಲಿ ಮಾಡಿದ್ರೆ ಅಲ್ಲಿರೋ ಮುತಾವಳಿಗಳು ಯಾರು ಯಾರ್ಯಾರು ಇರ್ತಾರೋ ಅವ್ರಿಗೂ ಕೊಡಿ, ತಪ್ಪಲ್ಲ.
ಹೌದು,
ಅರ್ಚಕರು ಸಿಬ್ಬಂದಿಯ ಮಕ್ಕಳಿಗೆ ಸ್ಕಾಲರ್ಶಿಪ್ ಸರಿ ಕೊಡಿ, ತಪ್ಪಲ್ಲ. ಹಾಗೆ ಅಲ್ಲೂ ಕೊಡಿ, ಆ ಮಕ್ಕಳಿಗೂ ಕೊಡಿ, ತಪ್ಪಲ್ಲ. But you cannot say only one part of the society shall pay.
ಅಲ್ಲೂ ಕಲೆಕ್ಟ್ ಮಾಡಿ.
That is incorrect and wrong.
Nope.
ಅಷ್ಟಕ್ಕೆ ಸೀಮಿತ ಮಾಡಬಾರ್ದು.
ರಾಂಗ್ ಅದು. Why state should be selective in taking money? ಯಾಕಿರಬೇಕು selective ಆಗಿ?
ಹಾಂ ಸರ್,
ಆ ಅಧಿಕಾರ ನಿಮಗೆ ಕೊಟ್ಟವ್ರು ಯಾರು ಈ ಸೆಲೆಕ್ಟಿವ್ ಆಗಕ್ಕೆ? This should be challenged. ನನ್ನ ಪ್ರಕಾರದಲ್ಲಿ
ಇದನ್ನು ಎಲ್ಲರೂ ಎಲ್ಲ ಪಕ್ಷಗಳನ್ನು ಹಾಗೆ ಮುಂದುವರ್ಸ್ಕೊಂಡು ಬಂದಿದೆ.
ಚಾಲೆಂಜ್ ಮಾಡಬೇಕು. ಈ ಆ್ಯಕ್ಟೇ ಚಾಲೆಂಜ್ ಆಗಬೇಕು ನನ್ನ ಪ್ರಕಾರ. ಈ ಆ್ಯಕ್ಟೇ ರಾಂಗ್ ಇದು, ಇದೇ ಚಾಲೆಂಜ್ ಆಗಬೇಕು. ಅದರಲ್ಲಿ ಈಗ ಪರ್ಸೆಂಟೇಜ್ ವ್ಯವಹಾರ ಕೇಳಿದ ಮೇಲೆ ಚಾಲೆಂಜ್ ಮಾಡಲೇಬೇಕು.
ಪ್ರಶ್ನೆ ಮಾಡಬೇಕಾದ ವಿಷಯನೇ.
ಹ್ಞೂ ಅರ್ಚಕರು ಸಿಬ್ಬಂದಿ ಮೃತಪಟ್ಟರೆ ಐದು ಲಕ್ಷ ರೂಪಾಯಿ ಪರಿಹಾರ ಅಂತೆ. ಅಲ್ಲ, ಅಂದರೆ ಆನ್ ಡ್ಯೂಟಿಲಿದ್ದಾಗ ಹೆಚ್ಚು ಕಡಿಮೆ ಆದರೆ
ಅಂದರೆ ಹಿಂದೆ ಮೂವತ್ತೈದು ಸಾವಿರ ಕೊಡ್ತಾ ಇದ್ರು, ಈಗ ಐದು ಲಕ್ಷಕ್ಕೆ ಏರಿಸಿ.
ಆಯಿತು, ಒಳ್ಳೆಯದು, ಕೊಡಲಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.